ರಾಜ್ಯ ಬಿಜೆಪಿಯಲ್ಲಿ ಕೋಲ್ಡ್ ವಾರ್ ಶುರುವಾಗಿದೆಯಾ? ರಾಜ್ಯಾಧ್ಯಕ್ಷ ಪ್ರತಿಪಕ್ಷ ನಾಯಕರ ನಡುವೆ ಮುನಿಸು ಜಾಸ್ತಿ ಆಗ್ತಾ ಇದೆಯಾ? ಅಶೋಕ್ ಅವರಿಂದ vijayendra ಅವರು ಅಂತರ ಕಾಯ್ದುಕೊಳ್ತಾ ಇದ್ದಾರಾ? ಅಶೋಕ್ ಅವರಿಂದ vijayendra ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ದಾರಾ ಅಂತ. ವಿಪಕ್ಷ ನಾಯಕ ಅಶೋಕ್ ದೂರ ಇಡೋ ಪ್ರಯತ್ನ ನಡೆದಿದೆಯಾ ಇಲ್ಲಿ? ಪ್ರಧಾನಿಯವರ ಕಾರ್ಯಕ್ರಮಗಳಿಂದ r ashok ತುಂಬ ದೂರ ಉಳ್ಕೊಳ್ತಾ ಇದ್ದಾರೆ ಯಾಕೆ? ಬಹುತೇಕ ಪ್ರಚಾರ ಕಾರ್ಯಕ್ರಮಗಳಿಗೆ r ashok ಬರ್ತಾ ಇಲ್ಲ, ಗೈರಾಗ್ತಾ ಇದ್ದಾರೆ ಯಾಕೆ? ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ vijayendra ಮಾತ್ರ ಅಬ್ಬರಿಸ್ತಾ ಇದ್ದಾರೆ, ಆದರೆ ಅಶೋಕ್ಗೆ ಜಾಗ ಇಲ್ಲ, ಅಥವಾ ಅಶೋಕ್ ಬರ್ತಾ ಇಲ್ಲ, ಅಥವಾ ಅಶೋಕ್ರಿಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಏನು ಬೇಕಾದ್ರೂ ಇರಬಹುದು ಕಾರಣ. ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳಲ್ಲಿ ಇವರ ಪಾರ್ಟಿಯ ಅತಿ ದೊಡ್ಡ ನಾಯಕರು, ಇವ್ರ ಪಾರ್ಟಿಯ ಅತಿ ದೊಡ್ಡ ನಾಯಕರಲ್ಲಿ ಅಶೋಕ್ಗೆ ಕಾಣಿಸ್ಕೊಳ್ತಾ ಇಲ್ಲ ಅಂದರೆ ಹೇಗೆ? ಮೋದಿ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಕಾಣಿಸ್ಕೊಳ್ತಾ ಇದ್ದಾರೆ ರಾಜ್ಯಾಧ್ಯಕ್ಷರು, ಪ್ರತಿಪಕ್ಷ ನಾಯಕರಿಲ್ಲ. ಚುನಾವಣೆ ಸಮಯದಲ್ಲಿಯೇ ಇಬ್ಬರ ನಡುವೆ ಕೋಲ್ಡ್ ವಾರ್ ಶುರುವಾಗಿದೆಯಾ? ಕುತೂಹಲ ಕೆರಳಿಸ್ತಾ ಇದೆ r ashok ಮತ್ತು BY Vijayendra ನಡೆ. ಡೀಟೇಲ್ಸ್ಕೊಳ್ಳಿಕ್ಕಿದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಏನೋ r ashok ಒಂದು ಕಡೆ, vijayendra ಒಂದು ಕಡೆ, ನಾನೊಂದು ತೀರಾ ನೀನೊಂದು ತೀರಾ ಅಂತ ಹೇಳ್ತಾ ಇದ್ದಾರೆ ಅಂತ ಕೇಳ್ಪಟ್ವಿ ನಾವು. ಇವರ ದೊಡ್ಡ ಗುರು, ದೊಡ್ಡ ನಾಯಕರು ಬಂದಾಗಲೂ ಕೂಡ ಇವರು ಕಾಣಿಸ್ಕೊಳ್ತಾ ಇಲ್ಲ ಒಂದೇ ವೇದಿಕೆಯಲ್ಲಿ. vijayendra ಅಬ್ಬರಿಸ್ತಾ ಇದ್ದಾರೆ, ಅಶೋಕ್ ಕಾಣೆಯಾಗಿದ್ದಾರೆ ಅಂತ. ಏನು ಕಥೆ ಇದು ಶಿವು ಅಂತ?
ರಮಾಕಾಂತ್, ರಾಜ್ಯ ಬಿಜೆಪಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಸ್ಪಷ್ಟ ಆಗ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ಹಾಗೆ ಪ್ರತಿಪಕ್ಷ ನಾಯಕ r ashok ಅವರ ನಡುವೆ ಒಂದು ಕಡೆ ಶೀತಲ ಸಮರ ನಡೆದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಈ ಚುನಾವಣೆ ಸಂದರ್ಭದಲ್ಲಿ ಇಬ್ಬರು ಕೂಡ ಒಟ್ಟಾಗಿ ಚುನಾವಣೆಯ ರಣತಂತ್ರಗಳನ್ನು ರೂಪಿಸಬೇಕು, ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಳ್ಬೇಕು, ಬಹಿರಂಗ ಪ್ರಚಾರಗಳಲ್ಲಿ ಇಬ್ಬರು ಕೂಡ ಭಾಗಿಯಾಗಬೇಕು. ಮೊದಲ ಹಂತದ ಚುನಾವಣೆ ಮುಕ್ತಾಯ ಆಗಿದೆ, ಎರಡನೇ ಹಂತದ ಚುನಾವಣೆ ಈಗ ಶುರುವಾಗಿದೆ, ಪ್ರಚಾರ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಆದ್ರೆ ಎಲ್ಲೋ ಒಂದು ಕಡೆ ಅಶೋಕ್ ಅವರು ಪ್ರಧಾನಿಯವರು ಬಂದಂತ ಕಾರ್ಯಕ್ರಮಗಳಲ್ಲಿ ಮಿಸ್ ಆಗ್ತಾ ಇದ್ದಾರೆ. vijayendra ಅವರು ಮಾತ್ರ ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಆದ್ರೆ ಅಶೋಕ್ ಅವರು ಮಾತ್ರ ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ. ಕೇವಲ ನಡ್ಡಾ ಮತ್ತೆ ಅಮಿತ್ ಶಾ ಅವರ ಕಾರ್ಯಕ್ರಮಗಳ ಕೆಲವು ಕಾರ್ಯಕ್ರಮಗಳಲ್ಲಿ ಅಶೋಕ್ ಅವರು ಭಾಗಿಯಾಗಿದ್ದನ್ನು ಬಿಟ್ರೆ ಪ್ರಧಾನಿಯವರ ಕಾರ್ಯಕ್ರಮದಲ್ಲಿ ಭಾಗಿಯಾಗಿಲ್ಲ. ಬಾಗಲಕೋಟೆಯಲ್ಲಿ ಕಾರ್ಯಕ್ರಮ ಆಯಿತು, ಬೆಳಗಾವಿಯಲ್ಲಿ ಕಾರ್ಯಕ್ರಮ ಆಯಿತು, ಕಲಬುರಗಿಯಲ್ಲಿ ಕಾರ್ಯಕ್ರಮ ಆಯಿತು, ಯಾವುದೇ ಕಾರ್ಯಕ್ರಮಗಳಿಗೂ ಕೂಡ ಅಶೋಕ್ ಅವರು ಎಂಟ್ರಿ ಇಲ್ಲ. ಅಂದ್ರೆ ಇದನ್ನ ನೋಡಿದಾಗ, ಯಾಕೆಂದ್ರೆ ಪ್ರತಿಪಕ್ಷ ನಾಯಕರಾಗಿ ಆಯ್ಕೆಯಾದ ನಂತರ vijayendra ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಇಬ್ಬರ ನಡುವೆ ಹೊಂದಾಣಿಕೆ ಕೊರತೆ ಎದ್ದು ಕಾಣಿಸ್ತಾ ಇದೆ. ಯಾಕೆಂದ್ರೆ ಪರಸ್ಪರ ಒಬ್ಬರಿಗೊಬ್ಬರು ಇಲ್ಲಿ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಯಾಕೆಂದ್ರೆ ಮುಂದಿನ ದಿನಗಳಲ್ಲಿ ಎಲ್ಲಿ ತಮ್ಮ ಸ್ಥಾನಮಾನಗಳನ್ನ ಆಕ್ರಮಿಸ್ಕೊಳ್ತಾರೋ ಅನ್ನುವಂತಹ ಆತಂಕ ಇಬ್ಬರು ನಾಯಕರಲ್ಲಿ ಇದ್ದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಮುಂದೆ
Okay.
ಹಿಂದಕ್ಕೆ ಇಡುವಂತ ಒಂದು ಪ್ರಯತ್ನವನ್ನ vijayendra ಅವ್ರು ಮಾಡ್ತಾ
ಅಶೋಕ್ ಅವರನ್ನ ಹಿಂದಕ್ಕೆ ಇಡುವಂತ ಒಂದು ಪ್ರಯತ್ನವನ್ನ vijayendra ಅವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. vijayendra ಅವರು ಆ ಪ್ರಧಾನಿಯವರ ಕಾರ್ಯಕ್ರಮದಲ್ಲಿ ಎಲ್ಲ ಕಡೆಗಳಲ್ಲೂ ಕೂಡ ಭಾಗಿಯಾಗ್ತಾ ಇದ್ದಾರೆ, ಅವರೇ ಹೈಲೈಟ್ ಆಗ್ತಾ ಇದ್ದಾರೆ. ಆದ್ರೆ ಅಶೋಕ್ ಅವರು ಆ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ. ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನ ಗಮನಿಸಿದಾಗ ಪ್ರಧಾನಿಯವರ ಕಾರ್ಯಕ್ರಮದಲ್ಲಿ ಅಶೋಕ್ ಅವರನ್ನ ಬೇಕೆಂದೇ ಎಲ್ಲೋ ಒಂದು ಕಡೆ ಅವರನ್ನ ಆಹ್ವಾನ ಕೊಡದೆ ಅವರನ್ನ ದೂರ ಇಡುವಂತ ಪ್ರಯತ್ನವನ್ನ vijayendra ಅವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಇದರಿಂದ ಬಹಳ ಸ್ಪಷ್ಟವಾದಂತ ಅರ್ಥ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಅವರನ್ನ ದೂರ ಇಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ನೋಡ್ಬೇಕಾಗತ್ತೆ Ramakant.
Okay, thank you Shivakumar Johalli.